ಕನ್ನಡ ರಸಪ್ರಶ್ನೆಗಳು ಮತ್ತು ಉತ್ತರ.
ವಿಡಿಯೋವನ್ನು ನೋಡುವ ಮೊದಲು ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ.
ಒಂದನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಮಹಾಕಾವ್ಯ ಯಾವುದು? ವಿಶ್ವದ ಅತಿ ದೊಡ್ಡ ಮಹಾಕಾವ್ಯ ಯಾವುದು? ಮಹಾಭಾರತ. ಎರಡನೆಯ ಪ್ರಶ್ನೆ, ಮಹಾಭಾರತ ಯುದ್ಧ ನಡೆದ ಸ್ಥಳ ಯಾವುದು? ಮಹಾಭಾರತ ಯುದ್ಧ ನಡೆದ ಸ್ಥಳ ಯಾವುದು? ಕುರುಕ್ಷೇತ್ರ. ಮೂರನೆಯ ಪ್ರಶ್ನೆ, ಮಹಾಭಾರತ ಯುದ್ಧ ನಡೆದ ದಿನಗಳು ಎಷ್ಟು? ಮಹಾಭಾರತ ಯುದ್ಧ ನಡೆದ ದಿನಗಳು ಎಷ್ಟು? ಹದಿನೆಂಟು ದಿನಗಳು. ನಾಲ್ಕನೆಯ ಪ್ರಶ್ನೆ, ಮಹಾಭಾರತದ ಇನ್ನೊಂದು ಹೆಸರು ಏನು? ಮಹಾಭಾರತದ ಇನ್ನೊಂದು ಹೆಸರೇನು? ಪಂಚಮವೇದ. ಐದನೇ ಪ್ರಶ್ನೆ, ಮಹಾಭಾರತವನ್ನು ಬರೆದವರು ಯಾರು? ಮಹಾಭಾರತವನ್ನು ಬರೆದವರು ಯಾರು? ವ್ಯಾಸ ಮಹರ್ಷಿಗಳು. ಆರನೆಯ ಪ್ರಶ್ನೆ, ಮಹಾಭಾರತ ಯುದ್ಧ ನಡೆದ ಕುರುಕ್ಷೇತ್ರ ಯಾವ ರಾಜ್ಯದಲ್ಲಿದೆ? hariyana. ಏಳನೆಯ ಪ್ರಶ್ನೆ, ಗಾಂಗೇಯ ಎಂದರೆ ಯಾರು? ಗಾಂಗೇಯ ಎಂದರೆ ಯಾರು? ಭೀಷ್ಮ. ಎಂಟನೆಯ ಪ್ರಶ್ನೆ, ಮಹಾಭಾರತದಲ್ಲಿರುವ ಕರ್ಣನು ಯಾರ ಮಗ? ಕರ್ಣನು ಯಾರ ಮಗ?
ಸೂರ್ಯನ ಮಗ. ಒಂಬತ್ತನೆಯ ಪ್ರಶ್ನೆ, ಮಹಾಭಾರತ ಯುದ್ಧದಲ್ಲಿ ಅರ್ಜುನನ ಸಾರಥಿ ಯಾರಾಗಿದ್ದರು? ಶ್ರೀಕೃಷ್ಣ. ಹತ್ತನೆಯ ಪ್ರಶ್ನೆ, ಅರ್ಜುನನ ಬಿಲ್ಲಿನ ಹೆಸರೇನು? ಅರ್ಜುನನ ಬಿಲ್ಲಿನ ಹೆಸರೇನು? ಗಾಂಡೀವ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ.